ನೀನು ಅತ್ಯಂತ ಕೆಟ್ಟವಳು ಅಂತ ನಾನೇನು ಹೇಳುವುದಿಲ್ಲ. ಕೆಟ್ಟವಳೇ ಹೌದಾಗಿತ್ತೆ. ನರಕನನ್ನು ಕೊಂದು ಹೊರಬಂದಂತ 16,100 ಮಂದಿ ಹೆಮ್ಮಕ್ಕಳನ್ನು ನೀವು ಬಿಟ್ಟರೆ ಅವರಿಗೆ ಬದುಕನ್ನು ಕಲ್ಪಿಸೋರು ಯಾರು ಅಂತ ಹೇಳಿ ಕೃಷ್ಣನಿಗೆ ವಿವಾಹ ಮಾಡಿಸಿ ತಂದವಳು ನೀನೇ ಅಲ್ಲ.
ಹೌದಾಗಿತ್ತು.
ಇದಕ್ಕೆ ಕ್ಲೈಭ್ಯ ಅಂತ ಹೆಸರು, ಅದಕ್ಕೆ ಮಾಯೆ ಅಂತ ಹೆಸರು. ಯಾವತ್ತು ಹೂವು ಮಿಡಿಯಾಗಬೇಕು, ಮಿಡಿ ಕಾಯಿ ಆಗಬೇಕು, ಕಾಯಿ ಹಣ್ಣಾಗಬೇಕು. ನೀನು ಬೆಳೆದ ಕಾಯಿ ಹಣ್ಣಾಗಲಿಲ್ಲ. ಆ ಹಣ್ಣಾಗುವಂತಹ ಮಾಗುವಿಕೆ ಏನು ಬೇಕು, ಅದಕ್ಕೆ ಬೇಕಾದಂತಹ ಪೂರಕ ಪರಿಸರವನ್ನಷ್ಟೇ ನಾವು ಈ ಪ್ರಸಂಗದಲ್ಲಿ ತೋರ್ಪಡಿಸಿ ಕೊಟ್ಟಿದ್ದು ಅಂತ ಹೇಳ್ತೇನೆ. ಇನ್ನು ಕೃಷ್ಣನ ಸುತ್ತ ಇರುವಂತಹ ಈ ಹೆಣ್ಮಕ್ಕಳು ಸರ್ವಕಾಂತಾವರಣ ಪ್ರತೀಕ. ಜೀವಗಳೆಲ್ಲ ನಾನು ಗಂಡು ನೀನು ಹೆಣ್ಣು ಅಂತ ಹೇಳೋದು ಹೇಗೆ? ಅದು ಹೆಣ್ಣಾದುದರಿಂದ ನಾನು ಗಂಡು, ನಾನು ಗಂಡಾದುದರಿಂದ ಅದು ಹೆಣ್ಣು. ಆದರೆ ಪರಮ ಪುರುಷನ ಎದುರಿಗೆ ಜೀವರು ಯಾರು ಬಂದರು ಅದು ಗಂಡಾಗಲಿ ಹೆಣ್ಣಾಗಲಿ ಅದು ಹೆಣ್ಣೇ ಆಗಿರುತ್ತಾರೆ. ಇದನ್ನು ತೋರಿಸುವುದಕ್ಕಾಗಿರುವಂತಹ ರೂಪಕ ಶ್ರೀಕೃಷ್ಣನ ಈ ಅವತಾರದಲ್ಲಿ ಸರ್ವಕಾಂತಾವರಣ.
ನಿಮಗೆ ತೋರಿಸಿದ.
ಹೌದು, ಅದು ಶರಧಿ. ಅದರಲ್ಲಿ ನಮ್ಮ ಬೊಗಸೆಗೆ ಎಷ್ಟು ತಕ್ಕುತ್ತದೋ ಅದನ್ನು ಪಡೆಯುವುದಕ್ಕೆ ಭಕ್ತಿ ಎಂಬ ಹೆಸರು. ಹಾಗಾಗಿ ನೀನು ಕೊಟ್ಟಂತ ಆಭರಣ ಬೇಕಾಗುವುದಿಲ್ಲ. ಇವಳು ತೊಡಿದಂತ ಈ ಪುರುಷ ಪ್ರಸಾದ ಪ್ರಸನ್ನತೆಯ ಸಂಕೇತ.
ಅದು ಶ್ರೀಕೃಷ್ಣ ತುಲಾಭಾರದ ಮುಖೇನವಾಗಿ ಅಹಂಕಾರದ.